ಬೇರೆ ಬೇರೆ ಭಾಷೆಯವರೆಲ್ಲ ವಿಡಿಯೋ ಹಾಕೊಂಡ ಹುಡುಗಿದ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಇದಾರೆ. ನೀವೇ ಹೊಟ್ಟೆ ಅನ್ನ ತಿಂತೀರಾ ತಿಂತೀರಾ ನೀವು ಕನ್ನಡ ಮಾಧ್ಯಮದವರು? ನೀವೇನ್ ಮಾಡ್ತಾ ಇದ್ದೀರಾ? ಕರೀತಾ ಇದ್ದೀರಾ ಯಾರನ್ನಾರ ಕೂತ್ಕೊಂಡು? ನಿಮ್ಗೆ ಸುಟ್ಕೆ ಸುಟ್ಕೆ ಎಲ್ಲ ಬಂದಿದೆ ಎಲ್ಲಾದ್ರೂ? ಥೂ, ನಿಮ್ ಯೋಗ್ಯತೆಗೆ ಬೆಂಕಿ ಸಿಗಕಲ್ಲ ಬಾಲ್ಗಳ. ಇನ್ಸ್ಟಾಗ್ರಾಮ್ ಲವ್ ಐತಂತ ಅವೆಲ್ಲ ತೋರಿಸ್ತಿರಲ್ಲ ಮಕ್ಕಳುಗಳ ನೀವು. ಮುಚ್ಕೊಂಡು ಫಸ್ಟ್ ಹುಡುಗಿಗೆ ನ್ಯಾಯ ಕೊಡ್ಸೋದ್ ಕಲೀರಿ. ನಮ್ಮ ಕನ್ನಡ ಮಾಧ್ಯಮದವ್ರಿಗೆ ದೊಡ್ಡ ನಮಸ್ಕಾರ. ಥೂ, ನಿಮ್ ಯೋಗ್ಯತೆಗೆ ಬೆಂಕಿ ಸಿಗಕಲ್ಲ ಬಾಲ್ಗಳ. ಹೊಟ್ಟೆಗೆ ಅನ್ನ ತಿನ್ನೋ ಕೆಲಸ ಮಾಡ್ಬೇಕು, ಹೆಚ್ಚಿನ ಕೆಲಸ ಎಲ್ಲ ಮಾಡೋದು. ಇಡೀ ಪ್ರಪಂಚದಲ್ಲಿ ಬೇರೆ ಬೇರೆ ಭಾಷೆಯವರೆಲ್ಲ ವಿಡಿಯೋ ಹಾಕೊಂಡ ಹುಡುಗಿದ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಇದಾರೆ. ನೀವೇನ್ ಹೊಟ್ಟೆಗೆ ಅನ್ನ ತಿಂತೀರಾ ತಿಂತೀರಾ ನೀವು ಕನ್ನಡ ಮಾಧ್ಯಮದವರು? ಹಾ, ಲವ್ ಬಾಲ್ಗೊಳ್ತಾರ. ನಿಮ್ಗೆ ಸೂಟ್ಕೆ ಸೂಟ್ಕೇಸ್ ಏನಾದ್ರು ಬಂದಿದೆಯಾ ಎಲ್ಲಾದ್ರೂನು? ಮುಚ್ಕೊಂಡು ಫಸ್ಟ್ ಆ ಹುಡುಗಿಗೆ ನ್ಯಾಯ ಕೊಡ್ಸೋದ್ ಕಲೀರಿ, ಆಮೇಲೆ ಬೇರೆ ಮಾತಾಡಿ. ಅದೇ ದರ್ಶನ್ ಸರ್ನ ಹಾಕೊಂಡು ಐವತ್ತೆಂಟು ಸಲ ಐವತ್ತೆಂಟು ಸಲಗಳಲ್ಲಿ ಮೆಸೇಜ್ ಹಾಕೊಂಡು ಅದ್ ಮಾಡ್ಕೊ ಇದ್ ಮಾಡ್ಕೊಂಡು ಸಿಂಗ್ರಿ ಅಂತ ಕೂತಿರ್ತೀರಲ್ಲ ಕೇಬಲ್ಗಳ. ದರ್ಶನ್ ಸರ್ಗೆ ದೇವ್ರ ವರ ಕೊಟ್ಟವನೆ ಪೂಜಾರಿ. ನಿಮ್ಮಂತ ಮೀರಿ ನನ್ ಮಕ್ಳುಗಳು ಮಾಧ್ಯಮದವರು ಏನ್ ಮಾಡಕ್ ಹೊರಟಿದ್ದೀರಾ ನೀವು ಬೇವರ್ಸಿಗಳ? ಅವರು ಒಬ್ರಿಗೆ ನ್ಯಾಯ ಕೊಡ್ಸಿದ್ರು ಯಾವ್ದೋ ಒಂದ್ ರೀತಿನಲ್ಲಿ. ನೀವೇನ್ ಮಾಡ್ತಾ ಇದ್ದೀರಾ? ಕರೀತಾ ಇದ್ದೀರಾ ಯಾರನ್ನಾರ ಕೂತ್ಕೊಂಡು? ಹಾ, ಎಲ್ಲಾ ಮಾಧ್ಯಮದಲ್ಲಿ ಬರ್ತಾ ಕೂತೈತಲ್ಲ, ನೀವೇನ್ ಕರೀತಾ ಇದ್ದೀರಾ ಅಂತ ಕೇಳ್ತಾರ ನಿಮ್ಮನ್ನ ಬಾಲ್ಗಳ. ನಿಮ್ ಯೋಗ್ಯತೆಗಳಿಗೆ ಯಾವನಾರ ಚಡ್ಡಿ ಒಳಗ್ ಕೈ ಬಿಟ್ಟಂತೆ, ಅವಳು ತೆಪ್ಕೊಂಡ್ಲಂತೆ, ಇನ್ನೊಬ್ಬ ಕೊಲೆ ಅಂದಂತೆ, ಇನ್ಸ್ಟಾಗ್ರಾಮ್ ಲವ್ ಐತಂತೆ, ಅವೆಲ್ಲ ತೋರಿಸ್ತಿರಲ್ಲ ಸೂ ಮಕ್ಳುಗಳ ನೀವು. ಕರೆಕ್ಟಾಗಿ ತೋರಿಸಿ, ಆ ಹುಡ್ಗಿಗ್ ನ್ಯಾಯ ಕೊಡ್ಸಿ. ಥೂ, ನಿಮ್ ಯೋಗ್ಯತೆಗೆ ಬೆಂಕಿ ಸಿಗಕ್ಕ. ಸಿಸ್ಟರ್ ಸೌಜನ್ಯನ್ ಸಾವಿಗೆ ಎಲ್ಲಾರು ಕೂಡ ನ್ಯಾಯ ಸಿಗ್ಲೇಬೇಕು. ಇಷ್ಟು ವರ್ಷ ಆಗಿದೆ, ಇಷ್ಟು ವರ್ಷ ಆದ್ರೂ ಹುಡ್ಗಿಗ್ ನ್ಯಾಯ ಸಿಗ್ತಾ ಇಲ್ಲ. ಭಗವಂತನಲ್ಲೆಲ್ಲ ಪ್ರಾರ್ಥನೆ ಮಾಡಿ ಮತ್ತೆ ಜಯದ ಕಡೆಗೆ ನಡೀರಿ, ಅನ್ಯಾಯದ ಕಡೆಗೆ ಹೋಗ್ಬೇಡಿ. ಲೋ ಕನ್ನಡ ಮೈ ಹೇಳಲ್ಲ ಮುಂದಕ್ಕೆ, ಅರ್ಥ ಆಗುತ್ತೆ ಅನ್ಕೋತೀನಿ. ಮಿ ಮಕ್ಕಳು ಅಷ್ಟೇ.